ನಮಸ್ಕಾರ, ನಾನು ಡಾಕ್ಟರ್ ಪಿ ಸಿ ಜಗದೀಶ್, senior orthopaedic surgeon. ಈಗ ನಾನು ಹೇಳೋದು ಮಂಡಿಗೆ ಸಂಬಂಧಪಟ್ಟ ಆರ್ಥ್ರೈಟಿಸ್ ಅಂತ. ಸಾಮಾನ್ಯವಾಗಿ ಆರ್ಥ್ರೈಟಿಸ್ ಮಂಡಿಗೆ ಸಂಬಂಧಪಟ್ಟಂಗೆ ಬರೋದು ನಮ್ಮ ಲೈಫ್ ಸ್ಟೈಲ್ ಅಂತ ಏನು ಹೇಳ್ತೀವಿ, ನಾವು ಯಾವ ರೀತಿ ನಾವು ಮಂಡಿನ ಉಪಯೋಗಿಸ್ಕೊಳ್ತೀವೋ, ತುಂಬ ಹೆಚ್ಚಾಗಿ ರಫ್ ಆ್ಯಂಡ್ ಟಫ್ ಅಂತಾಗಿ ನಾವು ಉಪಯೋಗಿಸ್ಕೊಂಡ್ರೆ ಮಂಡಿಗೆ ಜಾಸ್ತಿ ಹೆಚ್ಚಾಗಿ ಬಾಧೆ ಆಗ್ತದೆ. ಅದಲ್ಲದೆ ನಾವು ತಗೊಳ್ಳೋ ಆಹಾರಗಳ ಮೇಲೆ ಸಂಬಂಧಪಟ್ಟಂಗೆ ಹೆಚ್ಚಾಗಿ ಪ್ರೋಟೀನ್ ಅಂಶಗಳು ಮತ್ತು ಈ ತುಪ್ಪ ಅಂಶಗಳು ತಗೊಂಡಾಗ ನಮಗೆ ಮಂಡಿ ಒಂದು ಲೂಬ್ರಿಕೇಷನ್ ಅಂತ ಹೇಳ್ತೀವಿ, ಅದು ಚೆನ್ನಾಗಿರುತ್ತೆ, ಮಂಡೆ ಮಂಡಿ ನೋವು ಹೆಚ್ಚಾಗಿ ಬರೋದಿಲ್ಲ. ಅದಲ್ಲದೆ ಕೆಲವು ಸಲ ನಾವು ಹೆಚ್ಚಾಗಿ ಮೆಟ್ಲೊತ್ತೋದು, ಸೈಕಲ್ ಹೊಡೆಯೋದು, ತುಂಬ ಓಡೋದು, ಇದೆಲ್ಲ ನಾವು ಎಷ್ಟಾಗಿ ನಾವು ಸೂಕ್ಷ್ಮವಾಗಿ ನೋಡ್ಕೊಳ್ತೀವೋ ನಮ್ಮ ಮಂಡಿ ಅಷ್ಟೇ ಚೆನ್ನಾಗಿರುತ್ತೆ. ಆರ್ಥ್ರೈಟಿಸ್ ಅಂದರೆ ಸಂಧಿವಾತ ಹೆಚ್ಚಾಗಿ ಬರೋದಿಲ್ಲ. ಸಣ್ಣದಾಗಿ ಏನಾದರೂ ನೋವು ಬಂದಾಗ ಮಂಡಿಗೆ ತಪಾಸಣೆ ಅಥವಾ ಚಿಕಿತ್ಸೆ ತಗೊಳ್ಳೋದು ತುಂಬ ಮುಖ್ಯ. ಎಮ್ ಆರ್ ಐ ಆಗಿರ್ಬೋದು, ಸ್ಕ್ಯಾನಿಂಗ್ ಆಗಿರ್ಬೋದು, ಲಿಗಮೆಂಟ್ ಇಂಜುರಿ ಅಥವಾ ಮೆನಿಸ್ಕಸ್ ಅಂತ ಏನಂತ ಇಂಜುರಿ ಅದೆಲ್ಲೂ ಏನಾದರೂ ಸಂಬಂಧಪಟ್ಟಂಗೆ ಕಂಡು ಬಂದಾಗ ಅದನ್ನು ಚಿಕಿತ್ಸೆ ತಗೊಳ್ಳೋದ್ರಲ್ಲಿ ಭಾಳ ಮುಖ್ಯ ಆಗ್ತದೆ. ಇದರಿಂದನೇ ನಮಗೆ ಮಂಡಿ ಚಿಕಿತ್ಸೆಗೆ ಮಂಡಿ ಆರ್ಥ್ರೈಟಿಸ್ ಅಂತ ಆಗೋದನ್ನ ಬಹಳ ಬೇಗ ತಡೆಗಟ್ಟಬಹುದು.